ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ tulasi kannada ಚಾನಲ್ನಿಂದ ಆತ್ಮೀಯವಾದಂಥ ಸ್ವಾಗತ ಮತ್ತು ಸುಸ್ವಾಗತ. ಬಂಧುಗಳೇ, ನಮಗೆ ವಿಶೇಷವಾಗಿ ಜೀವನದಲ್ಲಿ ಸರ್ವೇ ಸಾಮಾನ್ಯವಾಗಿ ಒಂದಲ್ಲ ಒಂದು ಸಂಕಷ್ಟಗಳನ್ನು ನಾವು ಎದುರಿಸ್ಕೊಂಡೇ ಬರ್ತಿರ್ತೀವಿ. ಪ್ರತಿಯೊಬ್ಬರಿಗೂ, ಅತ್ಯಂತ ಶ್ರೀಮಂತರಿಗೂ ಒಂದು ರೀತಿಯಾದಂಥ ಕಷ್ಟಗಳಿರುತ್ತೆ, ಕಡುಬಡವರಿಗೂ ಕಷ್ಟ ಇರುತ್ತೆ, ಮಧ್ಯಮ ವರ್ಗದವ್ರಿಗೂ ಕಷ್ಟ ಇರುತ್ತೆ, ಒಂದಲ್ಲ ರೀತಿಯಾದಂಥ ಸಂಕಷ್ಟಗಳಿರುತ್ತೆ. ಹಾಗೆ ಇಲ್ಲಿ ವಿಶೇಷವಾಗಿ 27 ನಕ್ಷತ್ರಗಳನ್ನು ನಮ್ಮ ಜಾತಕದಲ್ಲೇ ಆಗಲಿ, ನಮಗೆ ಗ್ರಹಗಳಿರ್ತಕ್ಕಂಥದ್ದೇ ಆಗಲಿ, ನಕ್ಷತ್ರಗಳು ಒಟ್ಟಾರೆಯಾಗಿ 27 ನಕ್ಷತ್ರಗಳನ್ನು ನಾವು ನೋಡಿದ್ದೇವೆ. ಹಾಗಾದರೆ 27 ನಕ್ಷತ್ರಗಳಲ್ಲಿ ವಿಶೇಷವಾಗಿ ಯಾವ್ಯಾವ ನಕ್ಷತ್ರಗಳು ಯಾವ್ಯಾವ ಗ್ರಹಕ್ಕೆ ಸಂಬಂಧಪಟ್ಟಿದ್ದು, ಮೂರು ಮೂರು ಗ್ರಹಗಳನ್ನು ನಾವು ವಿಂಗಡಣೆಯನ್ನು ಮಾಡಿ 9 ಗ್ರಹಗಳಿಗೂ 9 × 3 ಆಗಿ ವಿಂಗಡಣೆ ಮಾಡಿ 27 ನಕ್ಷತ್ರಗಳಿಗೆ ಆಧಿಪತ್ಯವನ್ನು ಕೊಟ್ಟಿವಿ. 3 ನಕ್ಷತ್ರಕ್ಕೆ ಒಂದು ಗುರುಗ್ರಹಕ್ಕೆ ಆಧಿಪತ್ಯ, ಇನ್ನ 3 ನಕ್ಷತ್ರಕ್ಕೆ ಶುಕ್ರಂದು, ಇನ್ನ 3 ನಕ್ಷತ್ರಕ್ಕೆ ಬುಧಂದು, ಹಾಗೆ ಶನಿ, ಹಾಗೆ ಕೇತು, ರಾಹು, ಸೂರ್ಯ, ಮಂಗಳ, ಹೀಗೆ ರೀತಿಯಾಗಿ ಎಲ್ಲ ನಕ್ಷತ್ರಗಳನ್ನು ಕೊಟ್ಟುಕೊಂಡು ಆಯಾ ಗ್ರಹಗಳಿಗೆ ನಕ್ಷತ್ರ ಅಧಿದೇವತೆ ಅಂತ, ನಕ್ಷತ್ರ ದೇವತೆ, ನಕ್ಷತ್ರ ಅಧಿಪತಿ ಅಂತ ಕೂಡ ಕರೆದು ನಕ್ಷತ್ರಾಧಿಪತಿಗಳನ್ನು ಆಯಾ ಗ್ರಹಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಕೊಟ್ಟಿದ್ದೇವೆ. ಇಲ್ಲಿ ವಿಶೇಷವಾಗಿ ಏನಪ್ಪಾ ಅಂದರೆ, ಎಲ್ಲ ಸಂಕಷ್ಟಗಳು ನಿವಾರಣೆ ಆಗಬೇಕು ಅಂದರೆ ನಾವು ನಮ್ಮ ನಕ್ಷತ್ರದ ಅಧಿದೇವತೆಯನ್ನು ಪ್ರಾರ್ಥನೆ ಮಾಡಬೇಕಾಗುತ್ತೆ. ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಎಲ್ಲರಿಗೂ ಕೂಡ ತಮ್ಮ ತಮ್ಮ ನಕ್ಷತ್ರಗಳು ಗೊತ್ತಿದ್ದಲ್ಲಿ ವಿಶೇಷವಾಗಿ ನಿಮಗೆ ಸರಳವಾಗಿ ನಿಮ್ಮ ಕಷ್ಟಗಳಾಗಲಿ, ಬರ್ತಕ್ಕಂಥ ಸಮಸ್ಯೆಗಳೇ ಆಗಲಿ, ನಾನಾ ರೀತಿಯಾದಂಥ ಕಷ್ಟ ಕಾರ್ಪಣ್ಯಗಳು ದೂರ ಆಗ್ತಕ್ಕಂಥದ್ದು ಈ ಸರಳವಾಗಿರ್ತಕ್ಕಂಥ ಕೆಲಸ ಧ್ಯಾನವನ್ನು ಮಾಡಿದಾಗ ಭಾಳ ಮುಖ್ಯವಾಗಿರ್ತಕ್ಕಂಥ ಸಂಗತಿ. ಆ ಒಂದು ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥದ್ದು. ದೇವಸ್ಥಾನ ಭೇಟಿ ಮಾಡೋಕ್ಕಾಗಲಿಲ್ಲ ಗುರುಗಳೇ ಅಂದರೂ ಕೂಡ ಯಾವಾಗಲೂ ಈ ಮಂತ್ರಗಳನ್ನು ಪಠಣೆ ಮಾಡೋದ್ರಿಂದ ವಿಶೇಷವಾದಂಥ ಲಾಭ, ಅಧಿದೇವತೆಯ ಲಾಭ ಸಿಗ್ತಕ್ಕಂಥದ್ದಿರುತ್ತೆ. ನಿಮಗೆ ಎಕ್ಸಾಂಪಲ್ ಕೊಡೋದಾದರೆ, ನಿಮ್ಮ ಯಾರೋ ಒಬ್ಬರು ಅಧಿಕಾರಿ ಹತ್ರ ಹೋಗ್ತಿರ್ತೀರ, ಏನೋ ಅಧಿಕಾರ ಅದಕ್ಕೆ ಕೆಲಸ ಆಗ್ತಿರಲ್ಲ. ಒಬ್ಬ ಪಂಚಾಯತ್ಗೆ ಆಫೀಸ್ ಹತ್ರನೂ ಹೋಗ್ತಿರ್ತೀರ, ಪಂಚಾಯತ್ಗೆ ಅಧಿಕಾರಿ ಹತ್ರ ಹೋಗ್ತಿರಲ್ಲ, ಕೆಲಸ ಆಗ್ತಿರಲ್ಲ. ನೀವೇನು ಮಾಡ್ತೀರಾ ಆಗ ನಿಮ್ಮ MLAಗೋ ಇನ್ನು ಅಥವಾ ಬೇರೆ ತಾಲೂಕು ಆಫೀಸರ್ಗೋ ಹತ್ರ ಹೋಗ್ತೀರಾ. ಆ ಹತ್ರ ಹೋದಾಗ ಏನಾಗ್ತದೆ ಅಂದ್ರೆ, ಆ ಮೇಲಧಿಕಾರಿಗಳು ಅವ್ರಿಗೆ ಒಂದು ಆರ್ಡರ್ ಕೊಟ್ಟಾಗ ಆ ಖಂಡಿತ ಆ ಕೆಲಸ ಮುಂದುವರಿಯುತ್ತೆ. ಇದೇ ಒಂದು ವಿಶ್ಲೇಷಣೆ ನಮ್ಮ ನಕ್ಷತ್ರ ಅಧಿದೇವತೆಗಳಿದೆ. ನಮ್ಮ ನಕ್ಷತ್ರಗಳ ಅಧಿದೇವತೆಗಳನ್ನು ನಾವು ಪ್ರಾರ್ಥನೆಯನ್ನು ಮಾಡಿದಾಗ, ಅದರ ಮಂತ್ರಗಳನ್ನು ಹೇಳಿದಾಗ ನಕ್ಷತ್ರದಲ್ಲಿ ದೋಷ ಮತ್ತೊಂದು ಇದ್ರೂ ಕೂಡ ಅದು ನಿವಾರಣೆ ಆಗಿ ನಮ್ಮ ಬಾಳು ಉಜ್ವಲ ಆಗ್ತಕ್ಕಂಥ ಡೆಫಿನೆಟಾಗಿರುತ್ತೆ. ಡೆಫಿನೆಟಾಗಿ ಭಾಳ ಸರಳವಾಗಿರ್ತಕ್ಕಂಥದ್ದು. ನಾನು ಮೂರು ಮೂರು ನಕ್ಷತ್ರಗಳನ್ನು ಒಂದು ಕ್ಷೇತ್ರಗಳಾಗಿ ವಿಂಗಡಣೆ ಮಾಡಿ ನಿಮಗೆ ತಿಳಿಸ್ಕೊಡ್ತೇನೆ. ಆ ಮೂರು ನಕ್ಷತ್ರದವರು ಒಂದೇ ಮಂತ್ರ ಹಾಗೆ ಒಂದೇ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ವಿಶೇಷವಾಗಿ ಮೊದಲನೇದಾಗಿ ಕೇತುಗಳ ನಕ್ಷತ್ರ ಅಂತ ಕರೆದ್ವಿ. ಕೇತುಗ್ರಹದ ನಕ್ಷತ್ರ ನಮಗೆ ನೋಡೋದಾದರೆ ಅಶ್ವಿನಿ, ಮಖ, mula nakshatra ಅಂತ ಕೂಡ ಕರೆದ್ವಿ. ಈ ಮೂರೂ ನಕ್ಷತ್ರಗಳಿಗೂ ಕೇತು ಅಧಿದೇವತೆ ಆಗ್ತದೆ, ಅಂದರೆ ನಕ್ಷತ್ರ ಅಧಿಪತಿ ಆಗ್ತದೆ. ಅದರ ಅಧಿದೇವತೆ ಆಗಿರ್ತಕ್ಕಂಥದ್ದು ಗಣಪತಿ. ನೀವು ಮಂಗಳವಾರಗಳಂದು ಗಣಪತಿಯನ್ನು ಆರಾಧನೆ ಮಾಡಿ. ವಿಶೇಷವಾಗಿರ್ತಕ್ಕಂಥ ಮಂತ್ರ ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ ಸದಾ ಪಠನೆ ಮಾಡಿ. ನಿರ್ದಿಷ್ಟ ಟೈಮ್ ಅಂತ ಏನಿಲ್ಲ, ಯಾವಾಗಲೂ ನಿಮ್ಮ ಮನಸ್ಸಿನಲ್ಲಿ ಓಂ ಗಂ ಗಣಪತಯೇ ನಮಃ. ಅಶ್ವಿನಿ, ಮಖ ಹಾಗೂ mula nakshatra ಕೇತುವಿನ ಆಧಿಪತ್ಯ ಇರೋದ್ರಿಂದ ನೀವು ಗಣಪತಿಯನ್ನು ಪ್ರಾರ್ಥನೆ ಮಾಡಿದಾಗ, ಗಣಪತಿ ದೇವಸ್ಥಾನಕ್ಕೆ ಆಗಿಂದಾಗೆ ಭೇಟಿ ಕೊಟ್ಟಾಗ ನಿಜವಾಗ್ಲೂ ಒಂದು ಅದ್ಭುತವಾಗಿ ನಿಮಗೆ ಅದ್ಭುತವಾದಂಥ ಚಮತ್ಕಾರದ ರೀತಿಯಲ್ಲಿ ನಿಮ್ಮ ಜೀವನ ಬದಲಾಗ್ತಕ್ಕಂಥ ಸನ್ನಿವೇಶಗಳು ಜಾಸ್ತಿ ಇರ್ತದೆ. ಬೇಕಾದರೆ ಸರಳವಾಗಿ ಮಾಡಿ ನೋಡ್ಕೊಳ್ಳಿ, ದೀರ್ಘಕಾಲವಾಗಿ ಮಾಡಬೇಕು. ಸ್ವಲ್ಪ ದಿವಸ ಮಾಡಿ ಹಾಗೆ ಬಿಡ್ತಕ್ಕಂಥದ್ದು ಖಂಡಿತ ಇಲ್ಲ. ನೀವು ಮೊದಲೇ ಪ್ರಾರಂಭ ಮಾಡಿಕೊಂಡು ಸಂಕಲ್ಪವನ್ನು ಮಾಡಿಕೊಂಡೇ ಆಗಲಿ ಮತ್ತೊಂದೇ ಆಗಲಿ, ಚಿಕ್ಕ ವಯಸ್ಸಿನಿಂದಲೂ ಕೂಡ ಈ ಪ್ರವೃತ್ತಿಯನ್ನು ಮಾಡ್ಕೊಂಬಂದಾಗ ಮ್ಯಾಕ್ಸಿಮಮ್ ಸರ್ವ ಸಂಕಷ್ಟಗಳು ನಿವಾರಣೆ ಆಗಿ ನಮ್ಮ ಬಾಳು ಅದ್ಭುತವಾದಂಥ ಒಂದು ಜೀವನವನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಹಾಗೆ ಎರಡನೇದಾಗಿ ಶುಕ್ರನ ನಕ್ಷತ್ರ ನೋಡಿದಾಗ ಭರಣಿ, ಪುಬ್ಬ ನಕ್ಷತ್ರ ಅಥವಾ ಪೂರ್ವ ಪಾಲ್ಗುಣಿ ನಕ್ಷತ್ರ, ಪೂರ್ವಾಷಾಢ ನಕ್ಷತ್ರ ನಮಗೆ ಈ ಮೂರೂ ನಕ್ಷತ್ರಗಳು ಶುಕ್ರನ ಆಧಿಪತ್ಯಲ್ಲಿ ಬರ್ತಕ್ಕಂಥದ್ದು. ಇದಕ್ಕೆ ಶುಕ್ರನಿಗೆ ಭಾಳಷ್ಟು ಕೆಲವೊಂದು ಇಂದ್ರ ದೇವತೆ ಅವರು ಇವರು ಕೊಟ್ಟಿದ್ದಾರೆ. ನಾವಿಲ್ಲಿ ವಿಶೇಷವಾಗಿ ಶುಕ್ರನಿಗೆ ಲಕ್ಷ್ಮೀ ದೇವತೆ ಅಧಿದೇವತೆ ಅಂತ ಕೊಡೋಣ. ಲಕ್ಷ್ಮೀ ಹಾಗೂ ದುರ್ಗಾ ದೇವತೆ ಅಧಿದೇವತೆ ಆಗಿರೋದ್ರಿಂದ ಇವರಿಗೆ ಸರ್ವ ಸಂಕಷ್ಟಗಳು ನಿವಾರಣೆ ಆದರೆ ಶುಕ್ರವಾರದ ದಿವಸ ನೀವು ಲಕ್ಷ್ಮೀ ದೇವಸ್ಥಾನಕ್ಕೋ ದುರ್ಗಾ ದೇವಸ್ಥಾನಕ್ಕೋ ಭೇಟಿ ಕೊಡೋದ್ರಿಂದ ವಿಶೇಷವಾದಂಥ ಲಾಭಗಳನ್ನು ಕಾಣ್ತಕ್ಕಂಥ ಸಾಧ್ಯತೆ ಇರುತ್ತೆ. ಓಂ ಶ್ರೀಂ ಶ್ರೀಯೈ ನಮಃ ಏಕಬೀಜಾಕ್ಷರಿಯ ಲಕ್ಷ್ಮಿಯ ಮಂತ್ರ ಅದು. ಅತ್ಯಂತ ಹಣ ಬರ್ತಕ್ಕಂಥದ್ದಕ್ಕೂ ಕೂಡ ಭಾಳಷ್ಟು ಶುಭ ಆಗ್ತಕ್ಕಂಥದ್ದಿರುತ್ತೆ. ಓಂ ಶ್ರೀಂ ಶ್ರೀಯೈ ನಮಃ ಯಾವಾಗಲೂ ಸದಾ ಪಠಣೆ ಮಾಡೋದ್ರಿಂದ ಬರ್ತಕ್ಕಂಥ ಸಂಕಷ್ಟಗಳು ದೂರ ಆಗುತ್ತೆ. ಲಕ್ಷ್ಮಿಯ ಒಂದು ಕಟಾಕ್ಷ ಈ ನಕ್ಷತ್ರಗಳಿಗೆ ದೊರೆಯುತ್ತೆ. ಅನೇಕ ದೋಷಗಳು ನಿರ್ಮೂಲನೆ ಆಗ್ತಕ್ಕಂಥದ್ದಿರುತ್ತೆ.
ಯಾಕೆಂದರೆ ದುರ್ಗಾದೇವತೆ ಲಕ್ಷ್ಮಿ ಅವತಾರಗಳನ್ನು ಎಲ್ಲ ನೋಡಿದಾಗ ಅತ್ಯಂತ ಪ್ರಭಾವಶಾಲಿಯಾಗಿ ನಮಗೆ ಕೆಲಸ ಮಾಡ್ತಕ್ಕಂಥದ್ದಿರುತ್ತೆ. ಶುಕ್ರವಾರಗಳಂದು ಲಕ್ಷ್ಮಿಯ ದೇವಸ್ಥಾನ, ಲಕ್ಷ್ಮಿಯ ಆರಾಧನೆ, ಹಾಗೆ ಮಂತ್ರಗಳನ್ನು ಪಠಣೆ ಮಾಡಿ ನಿಮ್ಮ ಜೀವನ ಖಂಡಿತ ಉಜ್ವಲವಾಗ್ತದೆ ಅಂತಕ್ಕಂಥದ್ರಲ್ಲಿ ಎರಡು ಮಾತೇ ಇಲ್ಲ. ಹಾಗೆ ಸೂರ್ಯನ ನಕ್ಷತ್ರ ನೋಡಿದಾಗ ಸೂರ್ಯನ ನಕ್ಷತ್ರ krithika nakshatra, ಉತ್ತರ ಫಾಲ್ಗುಣಿ ಅಥವಾ ಉಬ್ಬಾ ನಕ್ಷತ್ರ ಅಂತ ಕರೆದ್ವಿ, ಉತ್ತರಾಷಾಢ ನಕ್ಷತ್ರ. ಈ ಮೂರು ನಕ್ಷತ್ರಗಳನ್ನು ನಾವು ಸೂರ್ಯನ ಅಂದರೆ ಸೂರ್ಯನ ನಕ್ಷತ್ರಗಳು, ಗೃಹ ನಕ್ಷತ್ರಗಳು ಅಂತ ಕೂಡ ಕರೆದ್ವಿ. ಅಧಿದೇವತೆ ಆಗಿರ್ತಕ್ಕಂಥದ್ದು ಶಿವ ಹಾಗೆ ನಾರಾಯಣ ಅಂತ ಕೂಡ ಕರೆದ್ವಿ. ಯಾರ್ಯಾರು ಈ ಕೃತಿಕಾ, ಉತ್ತರ ಫಾಲ್ಗುಣಿ ಹಾಗೆ ಉತ್ತರಾಷಾಢ ನಕ್ಷತ್ರಗಳಲ್ಲಿ ಹುಟ್ಟಿದ್ದಾರೋ ಅವರು ಶಿವನನ್ನು ಆರಾಧನೆ ಮಾಡಿ ಅಥವಾ ಓಂ ನಮೋ ನಾರಾಯಣಾಯ ಶಿವನ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಎಲ್ಲೂ ಕೂಡ ನಾರಾಯಣ ದೇವಸ್ಥಾನ ಸಿಗಲಿಲ್ಲ ಗುರುಗಳೇ ಅಂದರೆ ಓಂ ನಮಃ ಶಿವಾಯ ಶಿವಾಯ ಓಂ ಈ ಮಂತ್ರಗಳನ್ನು ಸದಾ ಪಠಣೆ ಮಾಡ್ತಾ ಇರಿ. ಮ್ಯಾಕ್ಸಿಮಮ್ ನಿಮ್ಮ ಜೀವನದಲ್ಲಿ ಆದಷ್ಟು ಉಜ್ವಲವಾದಂಥ ಒಂದು ಕಾಲ ಬರ್ತದೆ. ಹಾಗೆ ಚಂದ್ರನ ನಕ್ಷತ್ರ ನೋಡೋದಾದರೆ ಚಂದ್ರನ ನಕ್ಷತ್ರದಲ್ಲಿ ರೋಹಿಣಿ ಹಾಗೆ hasta nakshatra, ಶ್ರವಣ ನಕ್ಷತ್ರಗಳು. ರೋಹಿಣಿ, ಹಸ್ತ, ಶ್ರವಣ ನಕ್ಷತ್ರಗಳು ಚಂದ್ರನ ಆಧಿಪತ್ಯಲ್ಲಿ ಬರ್ತಕ್ಕಂಥದ್ದು. ಚಂದ್ರನ ಅಧಿದೇವತೆಯನ್ನು ನೋಡಿದಾಗ ದುರ್ಗಾದೇವತೆಯ ಆಗಿರ್ತಕ್ಕಂಥ ಅಥವಾ ಗೌರಿ ಆಗಿರ್ತಕ್ಕಂಥದ್ದು. ದುರ್ಗೆ ಕೂಡ ಗೌರಿಯ ಸ್ವರೂಪಿಗಳಲ್ಲಿ, ಗೌರಿ ಕೂಡ ದುರ್ಗಾ ಸ್ವರೂಪ ಆಗಿರೋದ್ರಿಂದ ಓಂ ದುಂ ದುರ್ಗಾಯೈ ನಮಃ, ಓಂ ದುಂ ದುರ್ಗಾಯೈ ನಮಃ. ಸೋಮವಾರಗಳಂದು ಶಿವ ಅಥವಾ ದುರ್ಗಾ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಖಂಡಿತವಾಗಿ ಕೂಡ ನಿಮ್ಮ ಎಲ್ಲ ಸರ್ವ ಆಕಾಂಕ್ಷೆಗಳು ಈಡೇರ್ತಕ್ಕಂಥದ್ದಿರುತ್ತೆ. ಹಾಗೆ ಕುಜನ ನಕ್ಷತ್ರಗಳನ್ನು ಕುಜ, ಅಂಗಾರಕ, ಭೌಮಾಯ ಎಲ್ಲ ಕರಿತೀವಿ. ಮೃಗಶೀರ, ಚಿತ್ತ ಹಾಗೂ dhanishtha ನಕ್ಷತ್ರಗಳನ್ನು ನಾವು ಕುಜನ ನಕ್ಷತ್ರಗಳು ಅಂತ ಕರೆದ್ವಿ. ಅಧಿದೇವತೆ ನಮಗೆ ಸರ್ವೇ ಸಾಮಾನ್ಯವಾಗಿ ಗೊತ್ತಿರ್ತಕ್ಕಂಥದ್ದು ಸುಬ್ರಹ್ಮಣ್ಯ. ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಕೆಲಸ ಯಾವಾಗಾದರೂ ಹತ್ರದಲ್ಲಿದ್ದರೆ ಖಂಡಿತ ಹೋಗಿ. ಮಂಗಳವಾರಗಳಂದು ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ಹೋಗಿ ಓಂ ಸ್ಕಂದಾಯ ನಮಃ, ಭಾಳ ವಿಶೇಷವಾದಂಥ ಮಂತ್ರ ಓಂ ಸ್ಕಂದಾಯ ನಮಃ. ಈ ಮಂತ್ರಗಳನ್ನು ಹೆಚ್ಚು ಪಠಣೆ ಮಾಡೋದ್ರಿಂದ ವಿಶೇಷವಾದಂಥ ಲಾಭ ಸಿಗ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ಹಾಗೆ ರಾಹುವಿನ ನಕ್ಷತ್ರ ನೋಡೋದಾದರೆ ಆರಿದ್ರ, ಸ್ವಾತಿ ಹಾಗೂ shatabhisha nakshatra ನಮಗೆ ಆ ರಾಹುವಿನ ನಕ್ಷತ್ರ ಅಂತ ಕೊಟ್ವಿ. ಈ ರಾಹುವಿಗೆ ಅಧಿದೇವತೆ ಆಗಿರ್ತಕ್ಕಂಥದ್ದು ದುರ್ಗಾ ದೇವತೆ. ದುರ್ಗಾ ದೇವಸ್ಥಾನಕ್ಕೆ ಶುಕ್ರವಾರ ಅಥವಾ ಮಂಗಳವಾರಗಳಂದು ಭೇಟಿ ಕೊಡ್ತಕ್ಕಂಥ ಕೆಲಸ ಮಾಡಿ. ಇವರು ಕೂಡ ಓಂ ದುಂ ದುರ್ಗಾಯೈ ನಮಃ ಅಂತಕ್ಕಂಥ ಮಂತ್ರಗಳನ್ನು ಪಠನೆ ಮಾಡಿ ಅಥವಾ ನಾಗದೇವತೆಯ ಆರಾಧನೆಯನ್ನು ಮಾಡಿ. ಶುಕ್ರವಾರಗಳಂದು ಅಥವಾ ಮಂಗಳವಾರಗಳಂದು ವಿಶೇಷವಾಗಿ ನಾವೆಲ್ಲ ಇಲ್ಲಿ ಒಂದು ವಿಚಾರ ಸ್ಪಷ್ಟವಾಗಿ ಹೇಳಬೇಕು ಅಂದರೆ ಶನಿವಾರ ಅರಳಿ ಮರದ ಹತ್ರ ಹೋಗ್ತೀವಿ, ಸರ್ವೇ ಸಾಮಾನ್ಯವಾಗಿ ಹೋಗ್ತೀವಿ. ನಾಗರ ಕಟ್ಟೆಗಳಿರುತ್ತೆ. ನಾಗದೇವತೆಯನ್ನು ಆರಾಧನೆ ಮಾಡೋದ್ರಿಂದಲೂ ಕೂಡ ಈ ರಾಹು ನಕ್ಷತ್ರಗಳಿಗೆ ವಿಶೇಷವಾದಂಥ ಲಾಭ ಸಿಗುತ್ತೆ.
ಹಾಗೆ ಗುರುವಿನ ನಕ್ಷತ್ರ ನೋಡೋದಾದರೆ ಪುನರ್ವಸು, vishakha nakshatra ಹಾಗೂ purva bhadrapada ನಕ್ಷತ್ರಗಳನ್ನು ನಾವು ಗುರುವಿನ ನಕ್ಷತ್ರ ಅಂತ ಕರೆದ್ವಿ. ಈ ಯಾರ್ಯಾರು ಈ ಮೂರು ನಕ್ಷತ್ರಗಳಲ್ಲಿ ಹುಟ್ಟಿದ್ದಾರೋ ಅವ್ರಿಗೆ ಅಧಿದೇವತೆ ಬಂದು ಬ್ರಹ್ಮ ಆಗುತ್ತೆ. ಗುರುವಿಗೆ ಅಧಿದೇವತೆ ಬ್ರಹ್ಮ ಆಗೋದ್ರಿಂದ ವಿಶೇಷವಾಗಿ ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ, ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಈ ಮಂತ್ರಗಳನ್ನು ಆದಷ್ಟು ಚಾಂಟ್ ಮಾಡ್ತಾ ಇದ್ರೆ ನಿಮಗೆ ವಿಶೇಷವಾದಂಥ ಲಾಭ ಸಿಗುತ್ತೆ. ಇನ್ನು ಶನಿ ನಕ್ಷತ್ರ ನೋಡೋದಾದರೆ ಪುಷ್ಯ ನಕ್ಷತ್ರ, ಅನುರಾಧ ಹಾಗೆ ಉತ್ತರ ಭಾದ್ರಪದ ನಕ್ಷತ್ರಗಳನ್ನು ನಾವು ಶನಿಯ ನಕ್ಷತ್ರ ಅಂದ್ವಿ. ಅಧಿದೇವತೆ ಆಗಿರ್ತಕ್ಕಂಥದ್ದು ತ್ರಿಮೂರ್ತಿಗಳು ಅಂತ ಕರೆದ್ವಿ. ವಿಶೇಷವಾಗಿ ಇಲ್ಲಿ ಶಿವನನ್ನು ಆರಾಧನೆ ಮಾಡೋದ್ರಿಂದ ನಿಮಗೆ ಎಲ್ಲ ಸರ್ವ ಸಂಕಷ್ಟಗಳು ಹಾಗೆ ಓಂ ನಮಃ ಶಿವಾಯ ನಮಃ, ಓಂ ನಮಃ ಶಿವಾಯ ನಮಃ ಮಂತ್ರಗಳನ್ನು ಆದಷ್ಟು ಪಠನೆ ಮಾಡಿ ವಿಶೇಷವಾದಂಥ ಲಾಭ ಸಿಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗೆ ಬುಧನ ನಕ್ಷತ್ರ ನೋಡೋದಾದರೆ ಕೊನೆಯದಾಗಿ ಆಶ್ಲೇಷ, ಜ್ಯೇಷ್ಠ ಹಾಗೂ revati nakshatra. ಕೊನೆಯದಾಗಿ ಆಶ್ಲೇಷ, ಜ್ಯೇಷ್ಠ, revati nakshatra ಇದು ಬುಧನ ನಕ್ಷತ್ರಗಳಂತ ಕರಿತೀವಿ. ಬುಧನ ನಕ್ಷತ್ರಗಳಾಗಿರೋದ್ರಿಂದ ಅಧಿದೇವತೆ ವಿಷ್ಣು ಭಗವಾನ್. ವಿಷ್ಣು ಭಗವಾನ್ ಆದರೂ ವಿಶೇಷವಾದಂಥ ಮಂತ್ರ ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಬುಧವಾರಗಳಂದು ವಿಷ್ಣುವಿನ ಆರಾಧನೆಯನ್ನು ಮಾಡಿ ವಿಷ್ಣುವಿನ ದೇವಸ್ಥಾನಕ್ಕೆ ಸದಾ ಪಠಣೆ ಮಾಡ್ತದ್ರಿಂದ ಬುಧವಾರಗಳಂದು ನಿಮಗೆ ವಿಶೇಷವಾದಂಥ ಲಾಭ ಸಿಗುತ್ತೆ. ಏನೇ ನಕ್ಷತ್ರಗಳಲ್ಲಿ ದೋಷ, ಜೀವನದಲ್ಲಿ ಸಂಕಷ್ಟಗಳು ಬಂದರೂ ಕೂಡ 100% ನಿವಾರಣೆ ಆಗುತ್ತೆ. ಸರಳವಾಗಿರ್ತಕ್ಕಂಥದ್ದು, ನಿಮಗೆ ಅತಿ ಮುಖ್ಯವಾಗಿರ್ತಕ್ಕಂಥದ್ದು ವಿಷಯಗಳನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಈ ರೀತಿಯಾದಂಥ ಯಾವ ಯಾವ ನಕ್ಷತ್ರಗಳನ್ನು ನೋಡ್ಕೊಳ್ಳಿ, ಅಧಿದೇವತೆಗಳನ್ನು ನೋಡ್ಕೊಳ್ಳಿ. ಅಧಿದೇವತೆಯ ಪ್ರಾರ್ಥನೆ ದೇವಸ್ಥಾನಗಳಿಗೆ ಹೋಗಿ ಬರೋದ್ರಿಂದ ಎಲ್ಲ ಸಂಕಷ್ಟಗಳು ದೂರ ಆಗುತ್ತೆ. ವಿಶೇಷವಾದಂಥ ಮಾಹಿತಿಗಳನ್ನು ಕೊಟ್ಟಿದ್ದೇವೆ. ನಮ್ಮ ಚಾನಲ್ಗೆ ಯಾರೂ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಖಂಡಿತ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಕಾಮೆಂಟನ್ನು ತಿಳಿಸಿ, ಇನ್ನೂ ಹೆಚ್ಚಿನ ನಮಗೆ ವಿಡಿಯೋಸ್ ಮಾಡೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.